ನಮಸ್ಕಾರ. ಉಚ್ಚಂಗಿದುರ್ಗ ಗ್ರಾಮದ ದುರ್ಗಾಂಬಿಕಾ ಹಾಗೂ ಚೌಡಮ್ಮ ದೇವಿಯ ಕಾರ್ತಿಕೋತ್ಸವ. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದ ದುರ್ಗಾಂಬಿಕಾ ಹಾಗೂ ಚೌಡಮ್ಮ ದೇವಿಯ ಕಾರ್ತಿಕೋತ್ಸವ ಅದ್ಧೂರಿಯಾಗಿ ನೆರವೇರಿತು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಡ್ರಳ್ಳಿ ಕೆಂಚಪ್ಪ ಮಾತನಾಡಿ, ಪ್ರತಿ ವರ್ಷ ಮಂಗಳವಾರದಂದು ದುರ್ಗಮ್ಮ ಹಾಗೂ ಚೌಡಮ್ಮ ದೇವಿಯರ ಕಾರ್ತಿಕೋತ್ಸವ ಅದ್ಧೂರಿಯಾಗಿ ನೆರವೇರುತ್ತದೆ. ಬುಧವಾರ ಬೆಳಗ್ಗೆ ದುರ್ಗಾಂಬಿಕಾ ದೇವಿ ಹೊಳೆ ಪೂಜೆಗೆ ಹೋಗಿ ಬರುವಾಗ ವಿವಿಧ ವಾದ್ಯಗಳಾದ ಡೊಳ್ಳು, ಸಮಾಳ, ಹಲಗೆಯೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ದೇವಿಯನ್ನು ಗುಡಿ ತುಂಬಿಸಲಾಗುವುದು. ನಂತರ ದೇವಿಯನ್ನು ಕಟ್ಟೆಯ ಮೇಲೆ ಕೂರಿಸಿ ಪೂಜೆ ಮಾಡಲಾಗುವುದು. ಮಧ್ಯಾಹ್ನ ಭಕ್ತರು ಕೊಟ್ಟ ಪದಾರ್ಥಗಳನ್ನು ದುರ್ಗೆಯರಿಗೆ ಪ್ರಸಾದವನ್ನಾಗಿ ನೀಡಲಾಯಿತು. ನಂತರ ಎಲ್ಲರಿಗೂ ಪ್ರಸಾದವನ್ನು ನೀಡಲಾಯಿತು. ಈ ಕಾರ್ತಿಕದಲ್ಲಿ ಕುರುಬರು ದೇವಿಗೆ ಕುಂಭದಲ್ಲಿ ಕುರಿಯ ಹಾಲನ್ನು ನೈವೇದ್ಯ ಅರ್ಪಿಸುತ್ತಾರೆ ಎಂದು ಹೇಳಿದರು. ಮಂಗಳವಾರ ರಾತ್ರಿ ಕಾರ್ತಿಕೋತ್ಸವದ ಪ್ರಯುಕ್ತ ಭಜನೆ, ಕೋಲಾಟ ನಡೆಸಲಾಯಿತು. ದೇವರು ದೇವಸ್ಥಾನದ ಸುತ್ತ ಮೂರು ಬಾರಿ ಪ್ರದಕ್ಷಿಣೆ ಹಾಕಲಾಗುತ್ತದೆ. ಭಕ್ತರು ದೇವಿಗೆ ಹಣ್ಣು, ಕಾಯಿ, ವಿವಿಧ ದವಸ ಧಾನ್ಯಗಳನ್ನು ಅರ್ಪಿಸಿ ಭಕ್ತಿ ಸಮರ್ಪಿಸಿದರು. ಇದೇ ಸಂದರ್ಭದಲ್ಲಿ ಟಿವಿ ಕೆಂಚಪ್ಪ ಮಾತನಾಡಿ, ಈ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಹೊರಗಿನಿಂದ ಬರುವ ಭಕ್ತಾದಿಗಳು ದೇವಸ್ಥಾನದಲ್ಲಿ ಉಳಿಯುವುದರಿಂದ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಗ್ರಾಮಸ್ಥರ ಹಣದಲ್ಲಿಯೇ ಖರ್ಚು ಮಾಡುತ್ತಿದ್ದು, ಮೂಲಭೂತ ಸೌಕರ್ಯಗಳಿಗಾಗಿ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಡ್ರಳ್ಳಿ ಕೆಂಚಪ್ಪ, ಪಟ್ಟದ ಪೂಜಾರಿ ದಂಡಪ್ಪ, ಎಚ್ ಬಸಪ್ಪ, ಟಿವಿ ಕೆಂಚಪ್ಪ, ಕಡ್ಲೆಪ್ಪ, ಪೂಜಾರಿ ಅಂಜನಪ್ಪ, ಎಸ್ ಕುಮಾರ್, ತಿಪ್ಪೇಶ್, ಕರಡಪ್ಪ, ಸಿದ್ದಪ್ಪ, ದಡೇರಪ್ಪ, ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ವಿವಿಧ ಕಲಾವಿದರು, ಊರಿನ ಮುಖಂಡರು, ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ಧನ್ಯವಾದಗಳು.
ನಾವು ಉಚ್ಚಂಗಿದುರ್ಗ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮಡ್ರಾಳಿ ಕೆಂಚಪ್ಪ ಅಂತ. ನಾವು ಪ್ರತಿ ವರ್ಷವೂ ದುರ್ಗಮ್ಮ ಮತ್ತು ಚೌಡಮ್ಮನ ಕಾರ್ತಿಕ ಮಾಡ್ತೇವೆ. ರಾತ್ರಿ ಕಾರ್ತಿಕ ಮತ್ತು ಬೆಳಗ್ಗೆ ಒಳಗೆ ದುರ್ಗಮ್ಮ ಒಳಗೆ ಹೋಗತಿ. ಒಳಗೆ ಹೋಗಿ ಡೊಳ್ಳು, ಡ್ರಮ್ ಸೆಟ್ಟು ಒಳ್ಳೆ ವಿಜೃಂಭಣೆಯಿಂದ ಅಮ್ಮ ಗುಡಿ ತುಂಬ್ತಿದ್ದಾಳೆ. ಭಕ್ತಾದಿಗಳು ದೀಟ್ ನಮಸ್ಕಾರ, ರಾತ್ರಿ ಎಲ್ಲ ದೀಟ್ ನಮಸ್ಕಾರ ಹಾಕ್ತಾರೆ. ಇದು ಪ್ರತಿ ವರ್ಷದಂತೆ ವರ್ಷ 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 ಭಾಳ ಜೋರಾಕತಿ. ಅದು ನಮ್ಮೂರ ಪದ್ಧತಿ, ಯಾವಾಗಲೂ ಹಿಂದಿನ ಕಾಲದ ಮಾತಿ, ಅದನ್ನು ನಾವು ಮುಂದೆ ನಡ್ಸ್ಕೊಂತ ಹೋಗ್ತದೆ.
ನನ್ನ ಹೆಸರು ಕೆಂಚಪ್ಪ ಅಂತೇಳಿ, ಉಚ್ಚಂಗಿ ಗ್ರಾಮದ ಮುಖಂಡರು. ನಮಗೆ ಪ್ರತಿ ವರ್ಷದ ಪದ್ಧತಿ ಪ್ರಕಾರ ಶ್ರೀ ದುರ್ಗಾಂಬಿಕಾ ದೇವಿಯ ಕಾರ್ತಿಕೋತ್ಸವವನ್ನು ನಿನ್ನೆ ಅದ್ಧೂರಿಯಾಗಿ ನಡೆಯಿತು. ಮತ್ತು ಇವತ್ತು ಎಂದಿನಂತೆ ವರ್ಷದ ಪದ್ಧತಿ ಪ್ರಕಾರ ಇವತ್ತು ಕೂಡ ಬೆಳಗ್ಗೆ 7 ಗಂಟೆಗೆ ದೇವಿಯನ್ನು ನಾವು ಹೊಳೆ ಪೂಜೆ ಕರ್ಕೊಂಡು ಹೋಗಿ ಈಗ ದೇವಿ ಗುಡಿ ತುಂಬಿದೆ. ಇಲ್ಲಿಗೆ ಬರುವಂಥ ಭಕ್ತಾದಿಗಳು ಸಾಕಷ್ಟಿದ್ದಾರೆ. ಆದರೆ ಸರ್ಕಾರದಿಂದ ಇಲ್ಲಿ ಬರುವಂಥ ಭಕ್ತರು ಇಲ್ಲಿ ದೇವಸ್ಥಾನದಲ್ಲಿ ಉಳ್ಕೊಳ್ಳೋದ್ರಿಂದ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಹಾಗಾಗಿ ಇದರ ಬಗ್ಗೆ ಗ್ರಾಮಸ್ಥರು ಎಲ್ಲರೂ ಕೈ ಜೋಡಿಸಿ ಇವತ್ತು ಗ್ರಾಮಸ್ಥರ ದುಡ್ಡಿನಲ್ಲೇ ನಾವು ಇದನ್ನು ಮಾಡೋದ್ರಿಂದ ಬರುವಂಥ ಭಕ್ತಾದಿಗಳು ಸಾಕಷ್ಟು ಇದ್ದಾರೆ. ಆದರೆ ದೇವಸ್ಥಾನದ ಯಾವುದೇ ಥರದ ಅಭಿವೃದ್ಧಿ ಆಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಭಕ್ತರು ಮತ್ತು ಕೆಲವೊಂದು ಜನಪ್ರತಿನಿಧಿಗಳು ಸೇರಿ ದೇವಸ್ಥಾನವನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ, ದೇವಿಯ ಪವಾಡ ಸಾಕಷ್ಟಿದೆ. ಆದರೆ ಪವಾಡ ತಿಳಿದಂಥವ್ರು ಈ ದೇವಸ್ಥಾನಕ್ಕೆ ಬಂದು ದೇವಿಯಿಂದ ಯಾವುದೇ ಒಂದು ಕಾಯಿಲೆ ಆಗಿರ್ಬೋದು, ದೇವಿ ವಾಸಿ ಮಾಡ್ತಾಳೆ. ದೇವಸ್ಥಾನದಲ್ಲೇ ಇದ್ದು ಎಲ್ಲ ಥರದ ಕಾಯಿಲೆಗಳನ್ನು ವಾಸಿ ಮಾಡ್ಕೊಂಡು ಬರುವಂಥ ಭಕ್ತರ ಸಂಖ್ಯೆ ಇನ್ನೂ ಹೆಚ್ಚಾಗಿದೆ. ಇನ್ನು ಮುಂದೆ ಕೂಡ ಇನ್ನೂ ಹೆಚ್ಚಾಗುವಂಥ ಸಂಭವ ಇದೆ. ಆದ ಕಾರಣ ಪ್ರತಿ ವರ್ಷದ ಪದ್ಧತಿ ಪ್ರಕಾರ ಕಾರ್ತಿಕವನ್ನು ಅದ್ಧೂರಿಯಾಗಿ ಗ್ರಾಮಸ್ಥರಿಂದ ಎಲ್ಲರೂ ಸೇರಿ ನೆರವೇರಿಸಿದ್ದೇವೆ.
ಪೂಜಾರಿ ನಾನು. ಇದು ದೇವಿ ಹಿಂದ್ಲದ್ದ ಭಾಳ ಪೌಡ ಆಗಿದಾವೆ ಕೆಲವು ದೊಡ್ಡ ದೊಡ್ಡ ಪೌಡ ನಿಡ್ಸ್ಯಾಳ ನಮ್ಮವ್ವ. ಇದು ಮುಂದುವರ್ಸ್ಕೊಂತ ಹೋಗ್ಬೇಕು ನಮ್ಮ ದೊಡ್ಡ ಬೆಳಿತೈತಿ ಇದಕ್ಕೆ ಬೆಳ್ಕಂತ ಹೋಗಕತ್ತೈತಿ ಇದು. ಏನಿದ್ರು ಎಲ್ಲ ಬಾಕಿ ಬಗೆಹರಿಸ್ತಾಳೆ ನಮ್ಮವ್ವ.